ನಮಸ್ಕಾರ ವೀಕ್ಷಕರೇ, Vimarshe ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಬಾಲಾಜಿ ವಶಿಷ್ಠ. ವೀಕ್ಷಕರೇ, ಇವತ್ತು ಒಂದು ವಿಶೇಷವಾದ ದಿನ. ಏನು ಅಂತಂದ್ರೆ 1884 4ನೇ ತಾರೀಕು, ಜೂನ್ 4ನೇ ತಾರೀಕು ಒಂದು ಉತ್ತಮವಾದ ಒಂದು ಕೂಸು ಜನನ ಆಗತ್ತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಆ ಕೂಸು ಯಾರು ಗೊತ್ತಾ? ಕ್ರಿಸ್ತಶಕ 1399ರಲ್ಲಿ ಯದುರಾಯರು ಎಂಬವರು ಈ ಮೈಸೂರು ಒಡೆಯರ್ ಸಂಸ್ಥಾನವನ್ನು ಸ್ಥಾಪನೆ ಮಾಡ್ತಾರೆ. ಆ ಅವಧಿಯಲ್ಲಿ, ಆ ಪರಂಪರೆಯಲ್ಲಿ, ಮೈಸೂರು ಒಡೆಯರ ಸಂಸ್ಥಾನದ ಪರಂಪರೆಯಲ್ಲಿ 25 ಮಹಾರಾಜರುಗಳು ಒಂದು ಉತ್ತಮವಾದಂತಹ ಧರ್ಮಬದ್ಧವಾದಂತಹ ಆಡಳಿತವನ್ನು ಮಾಡಿ ಹೋಗ್ತಾರೆ. ಅಂಥವರಲ್ಲಿ 24ನೇ ರಾಜರಾಗಿ ಜನಿಸಿದವರೇ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಅವರ ಜನ್ಮದಿನ ಇವತ್ತು, ಅವರ ಜಯಂತಿ. ಹಾಗಾಗಿ ಅವರ ಜಯಂತಿ ದಿವಸ ಅವರ ಬಗ್ಗೆ ರಾಜ್ಯದಲ್ಲಿ ಎಷ್ಟೋ ಜನಕ್ಕೆ ಅವ್ರು ಏನು ಮಾಡಿದ್ರು, ಅವ್ರ ಕಾರ್ಯವೈಖರಿ ಏನು, ಅವ್ರ ಆಡಳಿತ ವೈಖರಿ ಏನು, ರಾಜ್ಯಕ್ಕೆ ಅವ್ರು ಏನು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ರು ಅನ್ನೋ ವಿಚಾರವಾಗಿ ಕೆಲವ್ರಿಗೆ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಮಾಹಿತಿ, ಅವರ ಇತಿಹಾಸ ಏನು ಅನ್ನೋದನ್ನ. ಅದಕ್ಕೆ ಅಂತಹ ಉತ್ತಮವಾದಂತಹ ಮಹಾರಾಜರನ್ನ, ಉತ್ತಮ ಕೆಲಸಗಳು ಮಾಡಿದಂತಹ ಮಹಾರಾಜರನ್ನ, ಉತ್ತಮ ಆಳ್ವಿಕೆ ಕೊಟ್ಟಂತ ಮಹಾಶಕಪುರುಷರ ಬಗ್ಗೆ ಇವತ್ತು ನೆನೆಸ್ಕೊಳ್ಬೇಕಾದಂಥದ್ದು ಪ್ರತಿಯೊಬ್ಬ ನಮ್ಮ ಕರ್ನಾಟಕ ರಾಜ್ಯ ಪ್ರಜೆಗಳಲ್ಲಿ ಕರ್ತವ್ಯ ಅದು. ಹಾಗಾಗಿ ನಿಮಗೆ ತಿಳಿಸ್ಕೊಳ್ಳಿಕ್ಕೆ ಬಂದಿದ್ದೀನಿ. ಈ ನಾಲ್ವಡಿ ಕೃಷ್ಣರಾಜ ಒಡೆಯರು 1884ರ 4ನೇ ಜೂನ್ನಲ್ಲಿ ಜನಿಸ್ತಾರೆ. ಇವರು 10ನೇ ಚಾಮರಾಜ ಒಡೆಯರ್ ಹಾಗೂ ಕೆಂಪನಂಜಮ್ಮಣ್ಣಿ ಹಾಗೂ ವಾಣಿವಿಲಾಸ್ ಇವರ ಮೂರನೇ ಮಗನಾಗಿ ಹುಟ್ಟುತ್ತಾರೆ. ಇವರಿಗೆ ಜಯಲಕ್ಷ್ಮಮ್ಮಣ್ಣಿ ಹಾಗೂ ಕೃಷ್ಣಾಜಮ್ಮಣ್ಣಿ ಎಂಬ ಇಬ್ಬರು ಅಕ್ಕ ಇರ್ತಾರೆ, ಹಾಗೂ ಚೆಲುವಾಜಮ್ಮಣ್ಣಿ ಅಂತ ಒಬ್ಬ ತಂಗಿ, ಹಾಗೂ ಕಂಠೀರವ ನರಸಿಂಹರಾಜ ಒಡೆಯರ್ ಅನ್ನುವಂತ ಒಬ್ಬ ತಮ್ಮನೂ ಇರ್ತಾರೆ. ಇವರು ಬಾಲ್ಯದಲ್ಲಿ ಶಾಸ್ತ್ರೋಕ್ತವಾದಂಥ 6ನೇ ವಯಸ್ಸಿನಲ್ಲಿ ಶಾಸ್ತ್ರೋಕ್ತವಾದಂಥ ಅಕ್ಷರಾಭ್ಯಾಸವನ್ನ ಮಾಡಿ ಗಣಿತಶಾಸ್ತ್ರ, ಕನ್ನಡ, ಇಂಗ್ಲಿಷ್, ಉರ್ದು ಹಾಗೂ ವಿಜ್ಞಾನ, ಇತಿಹಾಸ, ಭೂಗೋಳ, ಸಂಗೀತ ಹಾಗೂ ಕುದುರೆ ಚಲಾಯಿಸುವಂಥದ್ದು ಹಾರ್ಸ್ ರೈಡಿಂಗ್ ಅನ್ನ ತಮ್ಮ 6ನೇ ಮತ್ತು 6ರಿಂದ 7 ವಯಸ್ಸಿನೊಳಗೆ, 8ನೇ ವಯಸ್ಸಿನ ಒಳಗೆ ಇಷ್ಟೆಲ್ಲ ಪರಿಣಿತಿಯನ್ನು ಹೊಂದುತ್ತಾರೆ. 1894ರ ಡಿಸೆಂಬರ್ನಲ್ಲಿ ವಿಧಿವಶಾತ್ 10ನೇ ಚಾಮರಾಜ ಒಡೆಯರ್ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ತಂದೆ ಒಂದು ಏನಾಗುತ್ತೆ, ಡಿಫ್ಟೀರಿಯಾ ಅನ್ನುವಂಥ ಒಂದು ಗಂಟಲು ಕಾಯಿಲೆಗೆ ಒಳಗಾಗಿ ಕೋಲ್ಕತ್ತಾದಲ್ಲಿ ಇವರು ಚಿಕಿತ್ಸೆ ಹೊಂದಬೇಕಾದ ಮರಣ ಹೊಂದಿಬಿಡ್ತಾರೆ. ಇವತ್ತಿಗೂ ಕೋಲ್ಕತ್ತಾದ ಕಾಳಿಘಾಟ್ನಲ್ಲಿ ನೀವು 10ನೇ ಚಾಮರಾಜ ಒಡೆಯರವರ ಸಮಾಧಿಯನ್ನು ನೋಡ್ಬೋದು, ಅವರ ಸ್ಮಾರಕವನ್ನು ನೋಡ್ಬೋದು. ಅವರು ತೀರ್ಕೊಂಡ ಮೇಲೆ ಅವರ ಹೆಂಡತಿ ರಾಣಿಯಾದಂತಹ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ್ ಅವರು ಅವರ ರೆಜಿಮೆಂಟ್ ರಾಣಿಯಾಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾರೆ 1894ರಲ್ಲಿ. ಅವತ್ತು ಕೆ ಶೇಷಾದ್ರಿ ಅಯ್ಯರವರು ದಿವಾನರಾಗ್ತಾರೆ. 1895ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಯುವರಾಜರಾಗಿ ಪಟ್ಟಾಭಿಷೇಕವನ್ನು ಮಾಡ್ತಾರೆ. 1900ರ ಇಸ್ವಿಯಲ್ಲಿ ಜೂನ್ 6ರಂದು ನಾಲ್ವಡಿ ಕೃಷ್ಣರಾಜ ಒಡೆಯವರಿಗೆ ವಿವಾಹ ಆಗತ್ತೆ. ಅವ್ರ ವಿವಾಹ ಆಗಿದ್ದು ಆ ಹುಡುಗಿಯ ಕನ್ಯೆಯನ್ನು ತಂದಿದ್ದು ಅವತ್ತಿನ ಕಾಥೇವಾಡ ಸಂಸ್ಥಾನ ಅಂತ ಅಲ್ಲಿನ ರಾಣಾ ವಿನಯ್ ಸಿಂಹ ಅವರ ಪುತ್ರಿ ಪ್ರತಿಭಾ ಕುಮಾರಿ ದೇವಿ ಅನ್ನೋರ ಜೊತೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ವಿವಾಹ ಆಗತ್ತೆ. ಅವತ್ತಿನ ಮೈಸೂರಿನ ಜಗನ್ಮೋಹಿನಿ ಅರಮನೆಯಲ್ಲಿ ಇವರ ವಿವಾಹ ಆಗತ್ತೆ. ಅವಾಗ ಕೃಷ್ಣರಾಜ ಒಡೆಯರಿಗೆ 16 ವರ್ಷ ವಯಸ್ಸು. ಆ ಮದುವೆ ಎಲ್ಲ ಆದಮೇಲೆ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ರಾಣಿಯವರು ತಮ್ಮ ಮಗನಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಉನ್ನತವಾದ ವಿದ್ಯಾಭ್ಯಾಸ ಮಾಡಿಸ್ಬೇಕು ಅಂತ ಹೇಳಿ ಕೆಲವು ವಿಚಾರಗಳಲ್ಲಿ ಶ್ರೀಪೂರ್ಣ ರಾಘವೇಂದ್ರ ರಾಯರನ್ನ ನೇಮಿಸ್ತಾರೆ. ಅವರು ಸಾಕಷ್ಟು ವಿಚಾರಗಳಲ್ಲಿ ವಿಜ್ಞಾನ ವಿಷಯಗಳು, ಕನ್ನಡ ಸಾಹಿತ್ಯ, ಕೆಲವು ವಿಚಾರಗಳಲ್ಲಿ ರಾಜರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾರೆ. ಹಾಗೂ ಉನ್ನತವಾದಂತಹ ಶಿಸ್ತು, ಸಮಯಪಾಲನೆ ಇದನ್ನೆಲ್ಲ ಇನ್ನೂ ಉನ್ನತ ಮಟ್ಟಕ್ಕೆ ಕಲಿಸ್ಬೇಕು ಅಂತ ಹೇಳಿ ಅವತ್ತಿನ IAS officer Fraser ಅವರಿಗೆ ಈ ಜವಾಬ್ದಾರಿಯನ್ನು ವಹಿಸಿಕೊಡ್ತಾರೆ. IAS officer Fraser ಅವರು ಮೊದಲು ಮಾಡಿದ ಕೆಲಸ ಏನಂತಂದ್ರೆ, ರಾಜರ ಶಿಕ್ಷಣ ಅರಮನೆಯಲ್ಲಿ ನಡಿಬಾರದು. ಯಾಕೆ ಅಂತಂದ್ರೆ ಅರಮನೆಯಲ್ಲಿ ತಾಯಿ, ಅಕ್ಕಂದ್ರು, ತಂಗಿ, ತಮ್ಮ ಎಲ್ಲ ಇರ್ತಾರೆ. ಅವರಿಗೆ ಒಂದು ಮನಸ್ಸು ಸ್ಥಿಮಿತದಲ್ಲಿರೋದಿಲ್ಲ, ಕಾನ್ಸಂಟ್ರೇಷನ್ ಡೈವರ್ಟ್ ಆಗತ್ತೆ, ಎಲ್ಲ ಕುಟುಂಬಸ್ಥರು ಒಟ್ಟಿಗೆ ಇದ್ದಾಗ ಕಲೀಲಿಕ್ಕಾಗೋದಿಲ್ಲ. ಹಾಗಾಗಿ ಅರಮನೆಯಲ್ಲಿ ಬೇಡ, ಅರಮನೆಯಿಂದ ಹೊರಗೆ ಅವ್ರ ಶಿಕ್ಷಣ ಆಗಬೇಕು, ತರಬೇತಿ ಆಗಬೇಕು ಅಂತ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ್ ಅವರಿಗೆ ಅವರು ತಮ್ಮ ಮನವಿಯನ್ನು ಹಾಕಿದಾಗ, ಕೇಳಿದಾಗ ಆ ಮಹಾರಾಣಿಯರು 1892ರಲ್ಲಿ ನಜೀರಾಬಾದ್ನಲ್ಲಿರುವಂಥ ವಸಂತ ಮಹಲ್ಗೆ ಸ್ಥಳಾಂತರಿಸಿ ರಾಯಲ್ ಸ್ಕೂಲ್ನಲ್ಲಿ ಅವರಿಗೆ ತರಬೇತಿ ಕೊಡಿಸಿರ್ತಾರೆ. ರಾಯಲ್ ಸ್ಕೂಲ್ನಲ್ಲಿ ತರಬೇತಿ ಕೊಡಿಸಿರ್ತಾರೆ. ಮದುವೆ ಮುಂಚೆನೆ ಸಾಕಷ್ಟು ತರಬೇತಿ ಅವರು ಫ್ರೇಸರ್ ಅವರು ಮಾಡಿರ್ತಾರೆ. ಹಾಗಾಗಿ ಅವರು ಪೂರ್ಣ ಪ್ರಮಾಣದ ವ್ಯವಸ್ಥೆ ಮಾಡಿಕೊಡ್ತಾರೆ. ಅವರ ಶಿಕ್ಷಣದ ಒಂದು ವ್ಯವಸ್ಥೆ ಹೇಗಿತ್ತು ಅನ್ನೋದನ್ನ ನಿಮ್ ಮುಂದೆ ಇಡ್ತೀನಿ. ಬೆಳಿಗ್ಗೆ 5 ಗಂಟೆಗೆ ಏಳ್ತಾರೆ, ಸ್ನಾನ, ಸಂಧ್ಯಾ ವಂದನೆ, ದೇವರ ಪೂಜೆಯನ್ನು ಮುಗಿಸ್ತಾರೆ. ಮುಗಿಸಿ ಸಂಗೀತಾಭ್ಯಾಸ, ಕುದುರೆ ಸವಾರಿ ಮುಗಿಸಿ 11 ಗಂಟೆವರೆಗೂ ಅಭ್ಯಾಸ ನಡೆಯುತ್ತೆ. 11ರಿಂದ 5ವರೆಗೂ ಶಾಲೆಗೆ ಹೋಗ್ತಾರೆ. ಶಾಲೆಯಲ್ಲಿ ಸಾಕಷ್ಟು ಪಠ್ಯಕ್ರಮಗಳನ್ನ ಕಲಿತಾರೆ. ಶಾಲೆಯಲ್ಲಿ ಸಹಪಾಠಿಗಳ ಜೊತೆ ಡ್ರಿಲ್ಲು ಮತ್ತೆ ಯೋಗ, ಟೆನ್ನಿಸ್, ಕ್ರಿಕೆಟ್ ಆಡ್ತಾರೆ. ಹಾಗೆ ಪೋಲೋ, ಅಂಗಸಾಧನೆ, ಯೋಗ, ಸಂಗೀತ, ಚಿತ್ರಕಲೆ, ವೀಣಾ ಇತ್ಯಾದಿ ಸಾಕಷ್ಟು ಕ್ಷೇತ್ರಗಳಲ್ಲಿ ಪರಿಣಿತಿಯನ್ನು ಹೊಂದಂತ ನಾಲ್ವಡಿ ಕೃಷ್ಣರಾಜ ಒಡೆಯವರು ರಾತ್ರಿ 8 ಗಂಟೆವರೆಗೆ ತಮ್ಮ ಜೀವನದಲ್ಲಿ ಶಿಕ್ಷಣ ವಯಸ್ಸಿನಲ್ಲಿ ಬೆಳಿಗ್ಗೆ 5 ಗಂಟೆಗೆ ಎದ್ರೆ ರಾತ್ರಿ 8 ಗಂಟೆವರೆಗೂ ಬಹಳ ಒಂದು ವ್ಯವಸ್ಥಿತವಾದಂಥ ಶಿಕ್ಷಣ, ಬಹಳ ಅವರನ್ನು ಅವರು ಸಾಕಷ್ಟು 8 ಗಂಟೆವರೆಗೂ ತಮ್ಮ ಟೈಮ್ ಸ್ಲಾಗನ್ನು ಅವರು ಶಿಕ್ಷಣಕ್ಕೆ ಅಂತಾನೆ ಬಳಸ್ಕೊಂಡಿರ್ತಾರೆ. ಬಹಳ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಅವ್ರ ಶಿಕ್ಷಣ ನಡೆಯುತ್ತೆ.
ಹಾಗಾಗಿ 7ನೇ ವಯಸ್ಸಿನಲ್ಲೇ ಅವ್ರಿಗೆ ಎಂಥ ಪರಿಣಿತಿ ಇರುತ್ತೆ ಅಂತಂದ್ರೆ ಇಂಗ್ಲಿಷ್ ಭಾಷೆಯಲ್ಲಿ ನಿರರ್ಗಳವಾಗಿ ಸ್ಟ್ಯಾಂಡರ್ಡ್ ಇಂಗ್ಲಿಷನ್ನು ವಿತ್ ವೆರಿ ಗುಡ್ ಗ್ರಾಮರ್ ಇಂಗ್ಲಿಷನ್ನು ಅವರು ಮಾತಾಡುವಂಥ ಒಂದು ಪರಿಣಿತಿಯನ್ನು ಹೊಂದಿರ್ತಾರೆ. ದೇಶ ವಿದೇಶಗಳಲ್ಲಿ ಪ್ರಯಾಣ ಮಾಡಿ ಸಾಕಷ್ಟು ದೇಶ ವಿದೇಶಗಳ ಸಂಸ್ಕೃತಿ, ಅಲ್ಲಿನ ಒಂದು ವಿದ್ಯಾಭ್ಯಾಸ, ಅಲ್ಲಿನ ನೆಲೆಗಟ್ಟುಗಳು, ರಿಚುವಲ್ಸು, ಅಲ್ಲಿನ ಧರ್ಮ ಎಲ್ಲದರ ಬಗ್ಗೆ ಪರಿಣಿತಿಯನ್ನು ಹೊಂದು ಫ್ರೇಸರ್ ಕರ್ಕೊಂಡು ಬರ್ತಾರೆ. ಫ್ರೇಸರ್ ಅವರ ಅನೇಕ ಕಚೇರಿಗಳಿಗೆ, ಕೋರ್ಟ್ಗಳಿಗೆ, ವ್ಯವಹಾರಗಳಿಗೆ ಅವ್ರನ್ನ ಕರ್ಕೊಂಡು ಹೋಗಿ ಒಂದು ಸಾಮಾಜಿಕ ವಿಚಾರ, ರಾಜಕೀಯ ವಿಚಾರ ಎಲ್ಲದರ ಬಗ್ಗೆ ಒಂದು ಸಾಮಾನ್ಯ ಜ್ಞಾನದ ಬಗ್ಗೆ, ಸಾಮಾನ್ಯ ಜ್ಞಾನ, ಜನರಲ್ ನಾಲೆಜ್ ಇದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಒಂದು ಸಮಗ್ರವಾದಂಥ ಶಿಕ್ಷಣವನ್ನು ಕೊಡಿಸೋದ್ರಲ್ಲಿ ಫ್ರೇಸರ್ ಅವರು ಬಹಳ ಒಂದು ಒಳ್ಳೆಯ ಜವಾಬ್ದಾರಿಯನ್ನು ವಹಿಸಿರ್ತಾರೆ. ಮಹಾರಾಜರು ತಮ್ಮ ಆಳ್ವಿಕೆಯನ್ನು ವಹಿಸಿಕೊಂಡಾಗ ಕೆಲವೊಂದು ಘಟನೆಗಳು ಅವರ ಜೀವನದಲ್ಲಿ ಬಹಳ ಪರಿಣಾಮ ಬೀರ್ತದೆ. ಅದರಲ್ಲಿ ಮೊದಲನೇ ಘಟನೆ, ಚಿಕ್ಕ ವಯಸ್ಸಿನಲ್ಲಿ ಒಂದು ದೂರದ ಕಲ್ಕತ್ತಾದಲ್ಲಿ 1894ರಲ್ಲಿ ಮೊದಲ ಬಾರಿಗೆ ಅವರ ತಂದೆ ಸಾವನ್ನ ನೋಡಿದಾಗ, 1897 ಫೆಬ್ರವರಿ 27ರಂದು ತಮ್ಮ ಹಿರಿಯ ಅಕ್ಕರಾದಂಥ ಜಯಲಕ್ಷ್ಮಮ್ಮಣ್ಣಿ ಅವರ ಮದುವೆಯಾದ ಮೂರನೇ ದಿನ ಬೀಗರೌತಣಕ್ಕೆ ಅಂತ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಚೆನ್ನಾಗಿ ಆಗ್ತಿದ್ದಾಗ ಆ ಸಂದರ್ಭದಲ್ಲಿ ನಗರದ ಒಂದು ಅರಮನೆಗೆ ಬೆಂಕಿ ಬಿದ್ದು ಎಲ್ಲ ಸುಟ್ಟು ಹೋಗುತ್ತೆ. ಅದೊಂದು ದೊಡ್ಡ ದುರಂತ. 1903ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ರಾಜರಾಗಿ ಒಂದು ವರ್ಷ ಆಳ್ವಿಕೆ ಮಾಡಿದ್ರು. ಆಗ ಕಾರಂಜಿ ಅರಮನೆಯಲ್ಲಿ ಅಕ್ಕ ಕೃಷ್ಣಾಜಮ್ಮಣ್ಣಿ ಅವರಿಗೆ ಕ್ಷಯರೋಗ ಬಂದು ಅವರು ದೈವಾಧೀನರಾಗ್ತಾರೆ. ಅದಾಗಿ ಕೆಲವೇ ತಿಂಗಳಲ್ಲಿ ಆ ಏನು ಸತ್ರಲ್ಲ ಅವ್ರ ಇನ್ನೊಬ್ಬರ ಅಕ್ಕ ಕೃಷ್ಣಾಜಮ್ಮಣ್ಣಿ ಅವರಿಗೆ 3 ಜನ ಹೆಣ್ಣು ಮಕ್ಕಳು. ಆ 3 ಜನ ಹೆಣ್ಣು ಮಕ್ಕಳು ಕ್ಷಯರೋಗ ಬಂದು 3 ಜನರು ಮರಣ ಹೊಂದಿಬಿಡ್ತಾರೆ. ತುಂಬಾ ದೊಡ್ಡ ಆಘಾತದ ಮೇಲೆ ಆಘಾತವನ್ನ ಕೃಷ್ಣರಾಜ ಒಡೆಯರ್ ಅನುಭವಿಸಿದಾಗ, ಎಲ್ಲ ಆಗಿನ ಕಾಲದಲ್ಲಿ ಜನಸಾಮಾನ್ಯರಲ್ಲ ಮಹಾರಾಜರಿಗೆ ಇಷ್ಟಂತ ದಾರುಣವಾದಂತಹ ವಿಚಾರ, ಮಹಾರಾಜರಿಗೆ ಇಂಥ ಕರ್ಮಗಳು ಬಂದಾಗ ನಾವು ಗುರುಮಾನವರು ನಮ್ದೇನು ಅಂತ ಆಗಿನ ಜನ ಎಲ್ಲ ಮಾತಾಡ್ಕೊಂಡಿದ್ದ ಕಾಲ ರೀ ಅದು. ಈ ಮಾತುಗಳನ್ನ ಕೇಳಿ ಕೃಷ್ಣರಾಜ ಒಡೆಯರು ಆಗಿನ ಕಾಲಕ್ಕೆ 90 ಎಕರೆಯನ್ನ ಒಂದು ಕ್ಷಯರೋಗದ ಆಸ್ಪತ್ರೆ ಕಟ್ಟಿಸ್ಬೇಕು ಅಂತ ದಾನ ಮಾಡಿ ಆಸ್ಪತ್ರೆಯನ್ನ ಕಟ್ಟಿಸಿ ಅದಕ್ಕೆ ಜಯಲಕ್ಷ್ಮ ಇದು ಅವರ ಅಕ್ಕ ಕೃಷ್ಣಾಜಮ್ಮಣ್ಣಿಯವರ ಒಂದು ಹೆಸರನ್ನ ಇಟ್ಟು ಕ್ಷಯರೋಗ ಆಸ್ಪತ್ರೆ ಕಟ್ಟಿಸ್ತಾರೆ. ಇವತ್ತಿಗೂ ಅದು ಕಾರ್ಯನಿರ್ವಹಿಸ್ತಾ ಇದೆ. ಎಷ್ಟೋ ಕ್ಷಯರೋಗಿಗಳಿಗೆ ಕ್ಷಯರೋಗದ ಚಿಕಿತ್ಸೆ ಟ್ರೀಟ್ಮೆಂಟ್ ಅನ್ನು ಕೊಟ್ಟು ವಾಸಿ ಮಾಡ್ತಾ ಇದೆ. ಅದ್ಭುತ ಕೆಲಸವನ್ನು ಮಾಡಿದ್ದಾರೆ ಅವರು. ಈ ವಿಚಾರವನ್ನೆಲ್ಲ ಯಾಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೋಡಿ, ಇವತ್ತಿನ ಸರ್ಕಾರ ಏನ್ ರಾಜ್ಯದಲ್ಲಿದೆ, ಕಾಂಗ್ರೆಸ್ ಸರ್ಕಾರ, ದಟ್ಟ ದರಿದ್ರ ಸರ್ಕಾರ, ಇವರ ಕಾರ್ಯವೈಖರಿ, ಇವರ ರಾಜ್ಯಭಾರ ಎಂತ ಹೇಯವಾದಂಥ ರಾಜ್ಯಭಾರ ಅಂತಂದ್ರೆ, ಈಗಿನ ಕಾಂಗ್ರೆಸ್ ಸರ್ಕಾರ ಯಾಕೋ ಏನೋ ಗೊತ್ತಿಲ್ಲ ನಮ್ಮ ರಾಜಮನೆತನದ ಮೇಲೆ ಒಂದು ದ್ವೇಷ ಸಾಧನೆಯನ್ನ ಮಾಡ್ತಾ ಇದೆ. ಇವತ್ತು ನಮ್ಮ ರಾಜರ ಆಸ್ತಿಯನ್ನ ಕಬಳಿಸಬೇಕು ಅಂತ ನೋಡ್ತಾ ಇದೆ. ಸುಪ್ರೀಂ ಕೋರ್ಟ್ ಅವರು ನಮ್ಮ ಬೆಂಗಳೂರು ಪ್ಯಾಲೇಸ್ ಗ್ರೌಂಡ್ ಸುತ್ತಮುತ್ತಲಿರುವಂತ ಕೆಲವು ಎಷ್ಟು ಎಕರೆಗಳ ಜಾಗ, ಈ ಏನು ಮಹಾರಾಜರ ಸಂಸ್ಥಾನಕ್ಕೆ ಸೇರಿದಂತ ಜಾಗವನ್ನ ಕಾಂಗ್ರೆಸ್ ಅವರು ಕಬಳಿಸ್ಕೋಬೇಕು ಸುಗ್ರೀವಾಜ್ಞೆ ಹೊರಡಿಸಿದಾಗ ಇದೇ ಸುಪ್ರೀಂ ಕೋರ್ಟು ನೀವು ಹಾಗೆ ಕಬಳಿಸ್ಕೊಳ್ಳೋ ಹಾಗಿಲ್ಲ, ಅದನ್ನ ನೀವು ಅದನ್ನ ನಿಮ್ಮ ಸರ್ಕಾರದ ಇದಕ್ಕೆ ತೆಗೆದುಕೊಳ್ಳೋ ಹಾಗಿಲ್ಲ, ತೆಗೆದುಕೊಳ್ಳಬೇಕು ಅಂತಾದ್ರೆ 3,400 ಕೋಟಿ TDR ಅನ್ನ ನೀವು ರಾಜಮನೆತನಕ್ಕೆ ಕಟ್ಟಬೇಕು, ಕಟ್ಟಬೇಕಾದ್ರೆ ನೀವು ತಗೊಳ್ಳಿ ಅಂತ ಹೇಳಿದಾಗ ನಾವು ಅಷ್ಟು ಕಟ್ಟಲಿಕ್ಕಾಗೋದಿಲ್ಲ, ನಾವು ಸುಗ್ರೀವಾಜ್ಞೆ ಹೊರಡಿಸ್ತೀವಿ, ನಾವು ತಗೊಳ್ತೀವಿ ಅವರ ಆಸ್ತಿಯನ್ನ ಅಂತ ಕೂತಿದಾರಲ್ಲ. ಇದೇ ಸಿದ್ದರಾಮಯ್ಯನವರು ಒಂದು ಸತಿ ಮೈಸೂರಿನಲ್ಲಿ ಒಂದು ಭಾಷಣದಲ್ಲಿ ಹೇಳ್ತಾರೆ, ಎಷ್ಟು ದುರಹಂಕಾರದ ದಾಷ್ಟ್ಯದ ಮಾತನ್ನ, ನೀಚತನದ ಮಾತನ್ನ ಹೇಳ್ತಾರೆ. ಏನ್ರಿ ಮಾಡಿದ್ದಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಮ್ಮ ರಾಜ್ಯಕ್ಕೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಬಹಳ ಒಂದು ಸಣ್ಣತನದ ಬಹಳ ಹಗುರವಾದನ್ನ ಮಾತನಾಡ್ತಾರೆ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಹೇಳ್ತಾ ಇದ್ದೀನಿ. ಇವತ್ತು ಅವರ ಒಂದು ಮರೆಯಲಾಗದ ಸಾಧನೆಗಳ ಪಟ್ಟಿಯನ್ನು ಕೊಡ್ತಾ ಹೋಗ್ತೀನಿ ನೋಡಿ. ಮೊದಲನೇ ಶಿವನ ಸಮುದ್ರದಲ್ಲಿ ವಿದ್ಯುತ್ ಉತ್ಪಾದನಾ ಸ್ಥಾವರವನ್ನ ಸ್ಥಾಪನೆ ಮಾಡಿದ್ದು, ಮೈಸೂರು ನಗರಾಭಿವೃದ್ಧಿ ವಿಶಿಷ್ಟ ಮಂಡಳಿ ಸ್ಥಾಪನೆ ಮಾಡಿದ್ದು, 1905ರಲ್ಲಿ ವನ್ಯ ಪ್ರಾಣಿಗಳ ಬೇಟೆ ನಿಷೇಧ ಮಾಡಿದ್ರು, 1906ರಲ್ಲಿ ಮೈಸೂರಿಗೆ ವಿದ್ಯುತ್ ಸಂಪರ್ಕ ಒದಗಿಸಿಕೊಟ್ರು, 1990ರಲ್ಲಿ ದೇವದಾಸಿ ಪದ್ಧತಿಯನ್ನು ನಿಷೇಧ ಮಾಡಿದ್ರು, 1911ರಲ್ಲಿ ಅಪ್ರಾಪ್ತ ವಯಸ್ಕರ ಧೂಮಪಾನ ನಿಷೇಧ ಮಾಡಿದ್ರು, 1908ರಿಂದ 1931ರವರೆಗೆ ಕೇಳ್ಕೊಳ್ಳಿ, 1908ರಿಂದ 1931ರವರೆಗೆ ದೊಡ್ಡ ಸಾಧನೆ ಮಾಡಿದ್ದು, ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿಸಿದ್ದು. ಎಂಥ ನಿರ್ಮಾಣದಲ್ಲಿ ಎಂಥ ತ್ಯಾಗ ಮಾಡಿದ್ರು ಗೊತ್ತೇನ್ರಿ? ಆ ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಲಿಕ್ಕೆ ಏನು ಒಂದು ಆರ್ಥಿಕ ವ್ಯವಸ್ಥೆ ಕುಂಠಿತ ಆದಾಗ, ಆರ್ಥಿಕ ವ್ಯವಸ್ಥೆ ಸ್ವಲ್ಪ ಕಷ್ಟ ಆದಾಗ ತಮ್ಮ ಒಡವೆ, ತಮ್ಮ ತಾಯಿ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ್ ಅವರ ಒಡವೆ, ತಮ್ಮ ಸ್ವಂತ ಏನು ತಮ್ಮ ಧರ್ಮಪತ್ನಿಯಾದಂತಹ ಪ್ರತಾಪ ಕುಮಾರಿ ದೇವಿಯರ ಒಡವೆ ಎಲ್ಲವನ್ನು ತೆಗೆದುಕೊಂಡು ಹೋಗ್ತಾರ್ರಿ ಕೃಷ್ಣರಾಜ ಒಡೆಯರವರು. ಮುಂಬೈಯ ಶಹರದಲ್ಲಿ ಅದನ್ನ ಅಡವಿಟ್ಟು ನಿಮಗೆ ಸಾಕಷ್ಟು ದುಡ್ಡು ತಗೊಂಡು ಬಂದು ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿಸ್ತಾರೆ. ಇವತ್ತು ಮನೆ ಮನೆಗೆ ನಾವು ನಲ್ಲಿ ತಿರುಗಿಸಿದ್ರೆ ಇವತ್ತು ಕಾವೇರಿ ನೀರು ಬರ್ತಾ ಇದೆ, ನಮಗೆ ದಾಹ ತೀರಿಸ್ಕೊಳ್ತಾ ಇದ್ದೀವಿ, ನಮ್ಮ ದಿನನಿತ್ಯದ ಬಳಕೆಗಳಿಗೆ ಬಳಸ್ಕೊಳ್ತಾ ಇದೀವಿ ಕಾವೇರಿ ನೀರನ್ನ. ಪ್ರತಿ ಒಬ್ಬ ಕರ್ನಾಟಕದಲ್ಲಿ ಪ್ರತಿ ಒಬ್ಬನು, ಅದು ಬೆಂಗಳೂರು ನಾಗರಿಕರು, ಇವತ್ತು ಬೆಂಗಳೂರುವರೆಗೂ ಇವತ್ತು ವ್ಯವಸ್ಥೆ ಬಂದಿದೆ ಕಾವೇರಿ ವ್ಯವಸ್ಥೆ. ಕನ್ನಂಬಾಡಿ ಕಟ್ಟಿರಲಿಲ್ಲ ಅಂದಿದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತಿತ್ತು ಇವತ್ತು? ಪ್ರತಿ ಒಬ್ಬರು ಕಾವೇರಿ ನೀರು ಕುಡಿಯೋರು ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ನೆನೆಸ್ಬೇಕು, ಕುಡಿಬೇಕಾದ್ರೆಲ್ಲ ನೆನೆಸ್ಬೇಕು ನಾವು. 1913ರಲ್ಲಿ ಮೈಸೂರು ಬ್ಯಾಂಕ್ ಸ್ಥಾಪನೆ ಮಾಡಿದ್ರು, 1916ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದ್ರು. ಎಷ್ಟೋ ಜನಕ್ಕೆ ವಿದ್ಯಾಭ್ಯಾಸ ಆಗ್ತಾ ಇದೆ ಇವತ್ತು. 1916ರಲ್ಲಿ ಮೈಸೂರ ಗಂಧದೆಣ್ಣೆ ಏನಿವತ್ತು ಮೈಸೂರು ಸೋಪ್ ಫ್ಯಾಕ್ಟರಿ ಶುರು ಮಾಡಿದ್ರು ಇವತ್ತು. 1918ರಲ್ಲಿ ಸಾಕಷ್ಟು ಜನಕ್ಕೆ, 1916ರಲ್ಲಿ ಮೈಸೂರು ಸೋಪ್ ಫ್ಯಾಕ್ಟರಿ ಶುರು ಮಾಡಿ ಸಾಕಷ್ಟು ಜನಕ್ಕೆ ಕೆಲಸವನ್ನು ಕೊಟ್ಟರು. 1918ರಲ್ಲಿ ಭಾರತದಲ್ಲೇ ಪ್ರಥಮ ಬಾರಿಗೆ ಹಿಂದುಳಿದವರ ಆಯೋಗ ರಚನೆ ಮಾಡಿ ಅಧ್ಯಕ್ಷರಾಗಿ ಲೆಸ್ಸಿ ಮಿಲ್ಲರ್ನ ನೇಮಕ ಮಾಡಿದ್ರು ಅವತ್ತಿನ ಬ್ರಿಟಿಷ್ ಅಧಿಕಾರಿಯನ್ನ. 1918ರಲ್ಲಿ ರೇಷ್ಮೆ ಕಾರ್ಖಾನೆ ಶುರು ಮಾಡಿದ್ರು, ಮೈಸೂರು ಸಿಲ್ಕ್. ಮತ್ತೆಲ್ಲ ಮದುವೆಗಳಿಗೆ, ಸಮಾರಂಭಗಳಿಗೆ ಮೈಸೂರು ಸಿಲ್ಕ್ ತಗೊಂತಿದ್ರ, ಶುರು ಮಾಡಿದವರೇ ನಮ್ಮ ರಾಜರು. 1922ರಲ್ಲಿ ಮೈಸೂರು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಶುರು ಮಾಡಿ ಲಕ್ಷಾಂತರ ಜನಕ್ಕೆ, ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಕೆಲಸವನ್ನು ಕೊಟ್ಟರು. 1928ರಲ್ಲಿ ಅಗ್ರಿಕಲ್ಚರಿಸ್ಟ್ ರಿಲೀಫ್ ಆಕ್ಟ್ ಅನ್ನ ಜಾರಿ ಮಾಡಿದ್ರು. 1936ರಲ್ಲಿ ವೇಶ್ಯಾವೃತ್ತಿ ನಿಷೇಧ ಕಾನೂನು ಜಾರಿ ಮಾಡಿ ಎಷ್ಟೋ ಕುಟುಂಬಗಳನ್ನು ಉಳಿಸಿದ್ರು ಅವತ್ತು. ಎಷ್ಟೋ ಕುಟುಂಬಗಳನ್ನು ಉಳಿಸಿದ್ರು, ಸಂಸಾರಗಳನ್ನು ಉಳಿಸಿದ್ರು ಅವತ್ತು. 1937ರಲ್ಲಿ ಅರಗು ಮತ್ತು ಬಣ್ಣದ ಕಾರ್ಖಾನೆ ಸ್ಥಾಪನೆ ಮಾಡಿದ್ರು. ನನ್ನ ಅಧ್ಯಯನದಲ್ಲಿ, ನನ್ನ ಒಂದು ವಿವೇಚನೆಗೆ, ನನ್ನ ಮನಸ್ಸಿಗೆ ತಟ್ಟದಂತಹ ಕೆಲವು ವಿಚಾರಗಳು, ಕೆಲವು ಸಾಧನೆಗಳು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನು ಸಾಕಷ್ಟಿದೆ. ಸಿದ್ದರಾಮಯ್ಯನವರೇ, ನೇರವಾಗಿ ಕೇಳ್ತಾ ಇದ್ದೀನಿ, ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕಬೇಕು. ನಿಮ್ಮ ಯೋಗ್ಯತೆಗೆ. ನಿಮ್ಮ 136 ಸಚಿವರು ಏನಿವತ್ತು ಮೈಸೂರು ಸಂಸ್ಥಾನ ವಿರುದ್ಧವಾಗಿ ನಿಂತಿದ್ದೀರಲ್ಲ ನೀವು, ಅವರ ಆಸ್ತಿನ ಕಬಳಿಸ್ಕೋಬೇಕು. ಏನು TDR ಕಟ್ಟದೆ ಅದನ್ನ ತಮ್ಮ ಸರ್ಕಾರ ವಶಕ್ಕೆ ತೆಗೆದುಕೊಂಡ್ಬಿಡ್ಬೇಕು. ಯಾಕೆ? ಬೆಂಗಳೂರು ಪ್ಯಾಲೇಸ್ ಇಂದ ಆದಾಯ ಬರ್ತಾ ಇದೆ. ಬೆಂಗಳೂರು ಪ್ಯಾಲೇಸ್ ಗ್ರೌಂಡ್ಗಳಲ್ಲಿ ಮದುವೆ ಸಮಾರಂಭಗಳು, ಸಾಮಾಜಿಕ ದೊಡ್ಡ ದೊಡ್ಡ ಸಮಾರಂಭಗಳು ನಡೆಯುತ್ತೆ. ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಕಾರ್ಯಕ್ರಮಗಳನ್ನ ನಡೆಸ್ತಾರೆ. ಅದಕ್ಕೆಲ್ಲ ಚೆನ್ನಾಗಿ ಬಾಡಿಗೆ ಬರ್ತದೆ. ಎಲ್ಲ ದುಡಿದು ಬಿಡ್ಬೇಕು, ಎಲ್ಲಾನ ಕಬಳಿಸ್ಬೇಕು, ಎಲ್ಲರ ಆಸ್ತಿ ತಿಂದುಬಿಟ್ಟು ತಿಂದು ತೇಗಿ ನೀವು ಚೆನ್ನಾಗಿರ್ಬೇಕು. ರಾಜ್ಯಕ್ಕೆ ಎಂಥ ದೊಡ್ಡ ಒಂದು ಕೊಡುಗೆಯನ್ನು ಕೊಟ್ಟಂತವ್ರು, ದೊಡ್ಡ ತ್ಯಾಗವನ್ನು ಮಾಡಿದಂಥ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಂಸ್ಥಾನವನ್ನ ನೀವು ಅವರ ಸಂಸ್ಥಾನದ ಮೇಲೆ ಹಾಗೆ ಸಾಧಿಸಿ ಇವತ್ತು ಅವರು ಬೆಂಗಳೂರು ಪ್ಯಾಲೇಸು, ಅವರ ಸುತ್ತಮುತ್ತಲ ಆಸ್ತಿಯನ್ನ ಕಬಳಿಸ್ಬೇಕು ಅಂತ ನೋಡ್ತಾ ಇದ್ದೀರಲ್ಲ. 136 ಇಡೀ ಕಾಂಗ್ರೆಸ್ ಶಾಸಕರಿಗೆ ಹೇಳ್ತಾ ಇದ್ದೀನಿ, ಒಬ್ಬ ರಾಜಮನೆತನ, ಅದ್ಭುತವಾದ ಆಳ್ವಿಕೆ ಕೊಟ್ಟಂತ ರಾಜಮನೆತನ, ಅವರಿಗೆ ಮೋಸ ಮಾಡಿಕ್ ಹೋದ್ರೆ ನೀವು, ನಿಮ್ಮ ಸಂಸಾರ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು ಹಾಳಾಗಿ ಹೋಗಿ ಬೀದಿಗೆ ಬರ್ತಾರೆ. ಅಷ್ಟು ಜನ 130 ಶಾಸಕರು ಹಾಳಾಗಿ ಹೋಗ್ತೀರ, ದೊಡ್ಡ ಬೆಲೆ ಕಟ್ಟಬೇಕಾಗತ್ತೆ. ಸದಾ ನಾಡದೇವಿ ಚಾಮುಂಡೇಶ್ವರಿ ಅನುಗ್ರಹ ಇರುವಂತ ಮನೆತನ ರೀ ಅದು. ಅಂಥವ್ರನ್ನ ನಿತ್ಯವೂ ನೆನೆಸ್ಬೇಕು ನಾವು. ಮೈಸೂರು ರಾಜರ ಆಳ್ವಿಕೆಯೇ ಚೆನ್ನಾಗಿತ್ತು ನಮಗೆ, ನಿಮ್ಮಂಥ ದರಿದ್ರ ಆಳ್ವಿಕೆ ನಮಗೆ ಬೇಕಾಗಿರಲಿಲ್ಲ. ಅಂತ ಮಹಾನುಭಾವರ ಆಳ್ವಿಕೆ ಇದ್ದಿರೋ ಸುಭಿಕ್ಷವಾಗಿತ್ತಿತ್ತು ನಮ್ಮ ರಾಜ್ಯ. ಬಿಟ್ಟಿ ಭಾಗ್ಯಗಳಿಗೆ ಮನಸ್ಸೋತು, ಬಿಟ್ಟಿ ಭಾಗ್ಯಗಳಿಗೆ ಮೊರೆ ಹೋಗಿ ಜನಗಳು ನೀವೆಲ್ಲ ಸೇರಿ ಅವ್ರಿಗೆ ಓಟು ಕೊಟ್ಟರಲ್ಲ, ಎಷ್ಟು ಹಗರಣಗಳು ನಡೀತಾ ಇದೆ. ನಮ್ಮ ರಾಜ್ಯವನ್ನ ಬೆತ್ತಲೆ ಮಾಡಿ ಇಡೀ ಪ್ರಪಂಚ ಮುಂದೆ ನಿಲ್ಲಿಸ್ತಾ ಇದ್ದಾನೆ ಈ ಸಿದ್ದರಾಮಯ್ಯ. ಒಬ್ಬ ಕೇಡಿದ ರಾಜಕಾರಣಿ ಇವನು ಸಿದ್ದರಾಮಯ್ಯ, DKಶಿ.
ಗೋಮುಖ ವ್ಯಾಘ್ರಗಳಿವತ್ತು ನಮ್ಮ ರಾಜ್ಯವನ್ನು ನಡೆಸ್ತಾ ಇದ್ದಾರೆ. ನಮ್ಮ ದುರ್ದೈವ ಇವತ್ತು ರಾಜ್ಯ ಆಡಳಿತ ನಿಂತೋಗಿದೆ, ನಮ್ಮಲ್ಲಿ ಪ್ರಜಾಪ್ರಭುತ್ವದ ಆಡಳಿತ ಬಂದಿದೆ, ಡೆಮಾಕ್ರಸಿ ಅನ್ನೋದು ಬಂದ್ಬಿಟ್ಟಿದೆ ನಮ್ಮ ದೇಶದಲ್ಲಿ ಇವತ್ತು. ಇವತ್ತಿನ ಕಾಲ ಪರಿಸ್ಥಿತಿ ನೋಡ್ತಿದ್ರೆ ಇಂಥ ಮಹಾನುಭಾವರು ನಮ್ಮ ರಾಜ್ಯವನ್ನು ಆಳಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಇವತ್ತು. ನಾವು ದುರ್ದೈವ ಇವತ್ತು ಇವ್ರನ್ನೆಲ್ಲ ಕಳ್ಕೊಂಡ್ಬಿಟ್ವಿ ನಾವು. ಹಾಗಾಗಿ ಅವತ್ತು ಇವರ ನಾಲ್ವಡಿ ಕೃಷ್ಣರಾಜ ಒಡೆಯವರ ಜನ್ಮದಿನದ ಪ್ರಯುಕ್ತ ಅವ್ರು ನೆನೆಸ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಅವ್ರು ಕರ್ನಾಟಕಕ್ಕೆ, ಕರ್ನಾಟಕ ರಾಜ್ಯಕ್ಕೆ, ನಮ್ಮ ಮೈಸೂರು, ನಮ್ಮ ಬೆಂಗಳೂರು ಎಲ್ಲ ಉದ್ದಗಲಕ್ಕೂ, ಕನ್ನಡ ಉದ್ದಗಲಕ್ಕೂ ದೊಡ್ಡ ಸಾಧನೆಯನ್ನು ಮಾಡಿದವರು ಕೃಷ್ಣರಾಜ ಒಡೆಯರ್. ಹಾಗಾಗಿ ಅಂತ ಪ್ರಾತಸ್ಮರಣೀಯರನ್ನ ಸ್ಮರಣೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.